ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ನಿಮ್ಮ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳಿ ಸರ್.
ನಾನು ನನ್ನ ಊರು ಬೆಳಕೆ, ನನ್ನ ತಾಲೂಕು ಭಟ್ಕಳ. ನಾನು ಬೆಳಕೆ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಇದ್ದೇನೆ ಹಾಲಿ.
ನಿಮ್ಮ ಹೆಸರು?
ಜಗದೀಶ್ ನಾಯ್ಕ್.
ಓಕೆ, ನೀವು ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಕೂಡ ಇದ್ದೀರಾ. ಹತ್ತು ವರ್ಷದಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ನಡೆಸ್ತಾ ಇದ್ದಾರೆ. ಗ್ರಾಮ ಪಂಚಾಯತಿಗಳಿಗೆ ಆಗಬೇಕಾಗಿರುವ ಕೆಲಸಗಳೇನು, ಏನೇನು ಅಭಿವೃದ್ಧಿ ಕೆಲಸಗಳು ಅವ್ರು ಕೊಟ್ಟಿದ್ರು ನಿಮಗೆ ಅಂತ?
ಮನೆ ಸೌಲಭ್ಯ ಕೊಡ್ತೆ ಅಂತೇಳಿ, ಆದರೆ ಆ ಯೋಜನೆ ಎಲ್ಲೂ ಅನುಷ್ಠಾನಕ್ಕೆ ತರಲಿಕ್ಕೆ ಆಗಲಿಲ್ಲ. ಆದರೆ ಅವರು ಬಾಯಲ್ಲಿ ಹೇಳೋದೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲ ಬಡ ಜನತೆಗೆ ಮನೆ ಅಂತೇಳಿ. ಜನತೆಗೆ ನಾವು ಹದಿನೈದು ಲಕ್ಷ ಅವರು ಒಬ್ಬೊಬ್ಬರ ಅಕೌಂಟ್ಗೆ ಹಾಕ್ತಂತ ಹೇಳಿದರು. ಅವರು ಒಂದು ರೂಪಾಯಿ ಬಿಡಿಗಾಸನ್ನು ಹಾಕಲಿಲ್ಲ. ಅದು ಅದೇ ಅವರು ಅವ್ರು ಹೇಳ್ತಾ ಇರೋದೇ ಹೇಗೆ, ನಾನು ವಿಶ್ವಗುರು ಅಂದು ಹೇಳ್ತಾ ಇರೋದು ಬಿಟ್ಟರೆ ಮೊದಲನೇ ಸ್ಥಾನಕ್ಕೆ ನಾ ಭಾರತವನ್ನು ಕೊಂಡೊಯ್ತು ಅಂತ ಹೇಳ್ತಾರೆ. ಆದರೆ ಅಂಕಿ ಅಂಶಗಳಲ್ಲಿ ಭಾರತ ಒಂದನೇ ಸ್ಥಾನದಲ್ಲಿ ಇಲ್ಲ. ಅಲ್ಲ, ಈಗ ಅದೇ ಜಿ ಎಸ್ ಟಿ ಅದು ಏನು ಅಂತ ಪಾಪ ನಮ್ಮ ಜನರಿಗೆ ಇನ್ನೂ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ರೀ. ಅವರು ನೋಡಿ, ಇಲೆಕ್ಷನ್ ಬಂತು ಅಂದ್ರೆ ಕೂಡ ಸ್ಟಾರ್ಟ್ ಭಟ್ಕಳದಲ್ಲಿ ಉದ್ಭವ ಆಗ್ಬಿಡ್ತಾರೆ, ಉದ್ಭವ ಮೂರ್ತಿ ಅವರು. ಈ ಮಿಂಚಿಂಗ್ ಹೆಂಗೆ ಬರ್ತದೆ ನೋಡಿ, ಮಳೆಗಾಲದಲ್ಲಿ ಗುಡುಗು ಮಿಂಚುಗಳು, ಅದೇ ರೀತಿ ಮೋದಿ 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 ಏನು ಮಾಡಿದ್ದಾರೆ ರೀ ಮೋದಿ ದೇಶಕ್ಕೆ? ಏನು ಮಾಡಿದ್ದಾರೆ? ಏನು ಮಾಡಲಿಲ್ಲ. ಬಾಯಲ್ಲಿ ಬರೀ ಸುಳ್ಳು ಹೇಳೋದೇ ಆಯ್ತು. ಅವ್ರು ನೋಡಿ, ಅವ್ರ ಪಕ್ಷದವರೇ ಸುಳ್ಳು ಹೇಳೋದು. ಸುಳ್ಳು ಎಂಬ ಪದಕ್ಕೆ ಇನ್ನೊಂದು ಅರ್ಥ BJP. ಇಲ್ಲ, ನಾನು ಹೇಳಬೇಕಂದ್ರೆ ಅವ್ರ ಬಗ್ಗೆ ಈಗ ಹತ್ತು ವರ್ಷದಿಂದ ಅವರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ಅವರು ಒಂದು ಭರವಸೆ ಕೊಟ್ಟಿದ್ದರು ನಮ್ಮ ಈ ದೇಶಕ್ಕೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲ ಬಡ ಜನತೆಗೆ ಮನೆ ಸೌಲಭ್ಯ ಕೊಡ್ತೆ ಅಂತೇಳಿ. ಆದರೆ ಆ ಯೋಜನೆ ಎಲ್ಲೂ ಅನುಷ್ಠಾನಕ್ಕೆ ತರಲಿಕ್ಕೆ ಆಗಲಿಲ್ಲ. ನಮಗೆ ಏನಾಯಿತು ಅಂತ ಹೇಳಿದ್ರೆ, ಎಲ್ಲಾದರೂ ಅರ್ಜಿ ಹಾಕಿದರು, ಎಲ್ಲ ಬಿ ಪಿ ಎಲ್ ಕಾರ್ಡ್ನವರು ಬಡ ಜನತೆ ಎಲ್ಲ ಅರ್ಜಿ ಹಾಕಿದ್ರು. ಆದರೆ ನಮ್ಗೆ ಒಂದು ಮನೆಯೂ ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ನೋವುಂಟು. ಯಾಕೆಂದರೆ ಆ ಮನೆಗೆ ಏನೇನು ಸೌಲಭ್ಯ ಅಂದರೆ ಕಾಗದ ಪತ್ರ ಬೇಕಾಗ್ತದೋ ಅದನ್ನು ಒದಗಿಸಿ ಒದಗಿಸ್ಲಿಕ್ಕೆ ಬಡವ್ರಿಗೆ ಭಾರಿ ಕಷ್ಟ ಆಗ್ತದೆ. ಆದರೆ ಅವರು ಬಾಯಲ್ಲಿ ಹೇಳೋದೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲ ಬಡ ಜನತೆಗೆ ಮನೆ ಅಂತೇಳಿ. ಒಂದು ಮನೆ ನಮಗೆ ಕೊಡ್ಲಿಕ್ಕೆ ಆಗಲಿಲ್ಲ, ಅವರು ಕಾಯ್ದೆ ಕಾನೂನು ಪ್ರಕಾರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ನೋವುಂಟು. ಅವರು ಅದೊಂದು ಸುಳ್ಳು ಭರವಸೆ ಅದು ನೀಡಿದ್ದಾರೆ ಅಂತೇಳಿ ನನ್ನ ಅನಿಸಿಕೆ ಅದು.
ಇನ್ನು ಅವರು ಮೊದಲು ಭರವಸೆ ಕೊಟ್ಟಿದ್ರು, ಎರಡು ಕೋಟಿ ಉದ್ಯೋಗಗಳು ಕೊಡ್ತೀನಿ, ಹದಿನೈದು ಲಕ್ಷ ಹಣ ಕೊಡ್ತೀನಿ ಪ್ರತಿಯೊಬ್ಬರು ಖಾತೆಗೆ ಅಂತ. ಅದು ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅಲ್ಲ, ಅದು ಎಲ್ಲ ಜನರು ಬಂದು ಕೇಳೋದೇ. ಅವರು ಮೊದಲೇನು ಹೇಳಿದರು, ಪ್ರಧಾನಮಂತ್ರಿ ಆದಾಗ ಜನತೆಗೆ ನಾವು ಹದಿನೈದು ಲಕ್ಷ ಅವರು ಒಬ್ಬೊಬ್ಬರ ಅಕೌಂಟ್ಗೆ ಹಾಕ್ತಂತ ಹೇಳಿದರು. ಅವರು ಒಂದು ರೂಪಾಯಿ ಬಿಡಿಗಾಸನ್ನು ಹಾಕಲಿಲ್ಲ. ಅವರು ಅದೊಂದು ದೊಡ್ಡ ಸುಳ್ಳು ಸುಳ್ಳು ಅದೊಂದು ಆಶ್ವಾಸನೆ ಅವ್ರದ್ದು. ಅದೇನಂತ ಹೇಳಿದ್ರೆ, ಅವರಂದರೆ ಸ್ಟೇಜಲ್ಲಿ ಹೋಗೋದು, ಭರವಸೆ ನೀಡೋದು, ನಾನು ಕಪ್ಪು ಹಣ ಉಂಟು, ಅದು ಹದಿನೈದು ಲಕ್ಷ ನಿಮ್ಮ ಅಕೌಂಟಿಗೆ ತಂದು ಹಾಕ್ತೇನೆ. ಅವರು ಇನ್ನೂ ಹಾಕಿಲ್ಲ. ಅದು ಒಂದು ಸುಳ್ಳು ಭರವಸೆ.
ಮತ್ತೇನು ಹೇಳಿದ್ರಿ ನೀವು?
ಎರಡು ಕೋಟಿ ಉದ್ಯೋಗ.
ಹಾಂ, ಎರಡು ನೋಡಿ, ಉದ್ಯೋಗ ಸೃಷ್ಟಿ ಮಾಡುತ್ತೆ ಉದ್ಯೋಗ ಸೃಷ್ಟಿ ಮಾಡುತ್ತೆ ಅನ್ನೋದರಲ್ಲೇ ಕಾಲಹರಣ ಮಾಡಿದ್ರೆ ಬಿಟ್ಟರೆ, ಆ ಐದು ವರ್ಷ ಹಿಂದೆ ಕಾಲಹರಣ ಮಾಡಿದ್ರು ಉದ್ಯೋಗ ಸೃಷ್ಟಿ ಮಾಡ್ತೇನೆ. ಜನರಿಗೆ ಏನಾಯಿತು, ಯೂತ್ಗೆ ನಮ್ಮ ಪ್ರಧಾನಮಂತ್ರಿ ಮೋದಿಯವರಾಗಿದ್ದಾರೆ, ಈ ಐದು ವರ್ಷದಲ್ಲಿ ಆಗದಿದ್ದರು ಮುಂದಿನ ಐದು ವರ್ಷದಲ್ಲಿ ಮಾಡುವಂತೇಳಿ ಲಾಸ್ಟ್ ಟೈಮ್ನ ಅವರು ಚಾನ್ಸ್ ಕೊಟ್ಟರು. ಎಲ್ಲೂ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಬಡ ಜನತೆ ಪಾಪ ಭಾರಿ ಈಗ ಡಿಗ್ರಿ ಆದವರು ಎಲ್ಲರೂ ಬೇರೆ ಪರದೇಶಕ್ಕೆ ಹೋಗಿ, ಅಂದರೆ ಪರ ಊರಿಗೆ ಬೆಂಗಳೂರು ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಉದ್ಯೋಗ ಮಾಡ್ಕೊಳ್ತಾ ಇದ್ದಾರೆ ಬಿಟ್ಟರೆ ಅವರಿಗೆ ಊರಲ್ಲಿ ಉದ್ಯೋಗ ಸೃಷ್ಟಿ ಆಗಲಿಲ್ಲ. ಏನು ಬೇಕಾಗಿತ್ತು ನಮ್ಮ ತಾಲೂಕಿಗೆಲ್ಲ ಈ ಕೈಗಾರಿಕಾ ವಸಾಹತುಗಳು ಒಂದೂ ಸ್ಟಾರ್ಟ್ ಮಾಡಲಿಲ್ಲ ಅವರು. ಅವರು ಕಾಲಹರಣ ಮಾಡೋದ್ರಲ್ಲೇ ಕಾ ಆಯಿತು. ಹತ್ತು ವರ್ಷ ಅಧಿಕಾರದಲ್ಲಿದ್ದು ಬರೀ ಸುಳ್ಳು ಭರವಸೆ. BJP ಏನು ಭರವಸೆ ಕೊಡ್ತದೆ ನೋಡಿ, ಅದೆಲ್ಲ ಸುಳ್ಳು ಭರವಸೆ. ನುಡಿದಂತೆ ನಡೆದ ಸರ್ಕಾರ ಏನಿದ್ರು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ.
ನರೇಂದ್ರ ಮೋದಿ ಅವರು ಸ್ವ ಉದ್ಯೋಗ ಮಾಡಿ ಅಂತ ಹೇಳಿದರು.
ಹೌದು, ಸ್ವ ಉದ್ಯೋಗ ಮಾಡಿ ಅಂತ ಹೇಳಿದರು. ಅವ್ರೇನು ಸ್ವ ಉದ್ಯೋಗ ಮಾಡಿ ನಾವು ಬ್ಯಾಂಕಲ್ಲಿ ಸಾಲ ಕೊಡ್ತಂತ ಹೇಳಿದರು. ಆದರೆ ಬ್ಯಾಂಕಿಗೆ ಹೋಗಿಬಿಟ್ರೆ ಮ್ಯಾನೇಜರು ಅದಕ್ಕೆ ಬೇಕಾಗುವ ರಿಕ್ವೈರ್ಮೆಂಟ್, ಈ ಸಾಲ ಸಾಲ ಸುಮ್ಮನೆ ಕೊಡ್ತಾರೆ ಬ್ಯಾಂಕಲ್ಲಿ? ಕೊಡಲಿಕ್ಕಿಲ್ಲ. ಆದರೆ ಅದಕ್ಕೆ ಬೇಕಾಗುವ ರಿಕ್ವೈರ್ಮೆಂಟ್ ಕೇಳ್ತಾರೆ. ಪಾಪ ಬಡ ಜನತೆಗೆ ಎಲ್ಲಿದೆ ರಿಕ್ವೈರ್ಮೆಂಟ್? ಅವರಿಗೆ ಒಂದು ಸಾಲ ತಗೊಳ್ಬೇಕಾದ್ರೆ ಅದಕ್ಕೊಂದು ಕೆಲವೊಂದು ಕಾಗದ ಪತ್ರ ಎಲ್ಲ ಬೇಕಾಗ್ತದೆ. ಅವ್ರು ನರೇಂದ್ರ ಮೋದಿಯವರು ಏನು ಹೇಳಿದ್ದಾರೆ ಆ ರೀತಿಯಲ್ಲಿ ಕಾಗದ ಪತ್ರ ಒದಗಿಸ್ಲಿಕ್ಕೆ ಆಗೋದಿಲ್ಲ ಬ್ಯಾಂಕಿಂದ. ಅದಕ್ಕೋಸ್ಕರ ಬ್ಯಾಂಕಿಂದ ಸಾಲ ಸೌಲಭ್ಯನೂ ಸಿಗಲಿಲ್ಲ. ಸ್ವ ಉದ್ಯೋಗ ಮಾಡಲಿಕ್ಕೂ ಜನತೆಗೆ ಸಹ ಬಂದು ಹಣಕಾಸು ವ್ಯವಸ್ಥೆ ಬೇಕಲ್ಲ, ಅದು ಮಾಡಲಿಕ್ಕೆ ಆಗಲಿಲ್ಲ.
ಈಗ ಆರ್ಥಿಕತೆಯಲ್ಲಿ ಬಹಳ ಮುಂದೆ ಇದ್ದೀವಿ ಅಂತ ಹೇಳ್ತಿದ್ದಾರೆ, ಮೂರನೇ ಸ್ಥಾನದಲ್ಲಿದ್ದೀವಿ, ನನಗೆ ಇನ್ನೊಂದು ಅವಕಾಶ ಕೊಡಿ, ಮೊದಲನೇ ಸ್ಥಾನಕ್ಕೆ ತಗೊಂಡೋಗ್ತೀನಿ ದೇಶವನ್ನು ಅಂತಿದ್ದಾರೆ.
ಅದು ಅದೇ ಅವರು ಅವ್ರು ಹೇಳ್ತಾ ಇರೋದೇ ಹಾಗೆ, ನಾನು ವಿಶ್ವಗುರು ಅಂದು ಹೇಳ್ತಾ ಇರೋದು ಬಿಟ್ಟರೆ ಮೊದಲನೇ ಸ್ಥಾನಕ್ಕೆ ನಾ ಭಾರತವನ್ನು ಕೊಂಡೊಯ್ತು ಅಂತ ಹೇಳ್ತಾರೆ. ಆದರೆ ಅಂಕಿ ಅಂಶಗಳಲ್ಲಿ ಭಾರತ ಒಂದನೇ ಸ್ಥಾನದಲ್ಲಿಲ್ಲ. ನಮ್ಮ ಈ ಹಿಂದೆ ಮನಮೋಹನ್ ಸರ್ಕಾರ ಇತ್ತಲ್ಲ, ಮನಮೋಹನ್ ಅವರು ಪ್ರಧಾನಮಂತ್ರಿ ಆಗಿದ್ರಲ್ಲ, ಅವರು ಆರ್ಥಿಕ ತಜ್ಞರು. ಅವರು ಭಾರತ ದೇಶವನ್ನು ಯಾವ ರೀತಿ ಮುನ್ನಡೆಸಬೇಕು ಅಂತ ಹೇಳಿ ಅವ್ರು ಏನು ಅವರೊಂದು ಸ್ಕೆಚ್ ಹಾಕೊಂಡಿದ್ರು ಮಾಡಿ ಅವರು ಪ್ರಧಾನಮಂತ್ರಿಯಾಗಿ ಮುಂದೆ ಅವರು ಇವರಲ್ಲ, ಇವ್ರು ಬರೀ ಸುಳ್ಳು ಆಶ್ವಾಸನೆ ಕೊಡೋದೆ, ಇವ್ರು ಅಂಕಿಅಂಶದಲ್ಲಿ ತೋರಿಸ್ತಾರೆ ಬಿಟ್ಟರೆ ಸರಿಯಾಗಿ ನೋಡಿದರೆ ಭಾರತ ದೇಶ ಮುಂದುವರಿತಾ ಇಲ್ಲ. ಇವರೆಲ್ಲ ಸುಳ್ಳು ಭರವಸೆ ಕೊಡುವುದರಲ್ಲೇ ಇವರು ಕಾಲಹರಣ ಮಾಡಿದ್ರು.
ಹ್ಞೂ ಈಗ ಹೇಳ್ತಿದಾರಲ್ಲ, ಮತ್ತೆ ಈಗ ಜಿ ಇನ್ನೊಂದು ಬಹಳ ಮುಖ್ಯವಾಗಿ ಜಿ ಎಸ್ ಟಿ ವಿಚಾರದಲ್ಲಿ ಜಿ ಎಸ್ ಟಿ ತೊಗೊಂಬಂದರು, ದೇಶ ಅಭಿವೃದ್ಧಿಗೆ ಹೋಗ್ತಾ ಇದೆ, ಎಲ್ಲ ತೆರಿಗೆ ಒಂದೇ ಕಡೆ ಸಂಗ್ರಹ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಈಗ ಅದೇ ಜಿ ಎಸ್ ಟಿ ಅದು ಏನು ಅಂತ ಪಾಪ ನಮ್ಮ ಜನರಿಗೆ ಇನ್ನೂ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ರೀ. G S T G S T G S T ನೋಡಿ, ಆ ಮನುಷ್ಯ ಪಾಪ ಅವ ಈಗ ಹೋಟ್ಲಿಗೆ ಚಹಾ ಕುಡ್ಲಿಕ್ಕೆ ಹೋದರು, ಈಗ ನೋಡಿ ಒಂದು ಟೀ ಬೆಲೆ ಹತ್ತು ಹನ್ನೆರಡು ರೂಪಾಯಿ, ಅವ ಅದೊಂದು ನಾಲ್ಕು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಹದಿನೈದು ಹದಿನಾರು, ಅಂದರೆ ಜನರ ಕಿಸೆಯಿಂದನೇ ದುಡ್ಡು ಹೋಯ್ತು ಬಿಟ್ಟರೆ ಜಿ ಎಸ್ ಟಿ ಅದು ಸಂಗ್ರಹ ಆಗಿ ಏನೂ ಅದು ಉದ್ಧಾರ ಆಗಲಿಲ್ಲ. ಬಡ ಜನತೆಗೆ ನೋಡಿ ಜಿ ಎಸ್ ಟಿಯಿಂದ ಒಂದು ರೂಪಾಯಿನೂ ಬಡ ಜನತೆಗೆ ಅದರಿಂದ ಬೆಲೆ ಬರಲಿಲ್ಲ, ಅದರಿಂದ ಏನು ಪ್ರಯೋಜನ ಆಗಲಿಲ್ಲ.
ದೇಶ ಅಭಿವೃದ್ಧಿ ಆಗಲಿಕ್ಕೆ ಈ ಥರ ತೆರಿಗೆ ಸಂಗ್ರಹ ಬೇಕು ಅಂತ ಹೇಳ್ತಿದ್ದಾರೆ.
ಇವರು ಅವರು ಹೇಳ್ತಾರೆ, ಈ ರಾಜಕಾರಣಿಗಳು ಇವರು ಎಲ್ಲ ಹೇಳೋದು ಈಗ ದೇಶ ತೆ ಉದ್ಧಾರ ಮಾಡಬೇಕು, ನಾವು ಟ್ಯಾಕ್ಸ್ ಹಾಕಬೇಕು ಅಂತೇಳಿ. ಇವರು ಎಲ್ಲಿ ಎಲ್ಲಿ ಉದ್ಧಾರ ಮಾಡಿದ್ದಾರೆ, ಏನು ಕೆಲಸ ಮಾಡಿದ್ದಾರೆ? ಈಗ ನೋಡಿ, ನಮ್ಮ ಉತ್ತರ ಕನ್ನಡ ಡಿಸ್ಟಿಕ್ಕೆ ತಗೊಳ್ಳಿ, ಅನಂತ್ ಕುಮಾರ್ ಹೆಗ್ಡೆ ಅವರು ಐದು ಆರು ಬಾರಿ ಆದರು, ಯಾರು ಎಂ ಪಿ ಆದರು, ಏನು ಮಾಡಿದ್ದಾರೆ ಇವರು? ಇವರು ಇವ್ರ ಸರ್ಕಾರ ಇತ್ತಲ್ಲ, ಮೇಲೆ ಸರ್ಕಾರ ಇವ್ರದ್ದಿತ್ತು, ಕೆಳಗೆ ಸರ್ಕಾರ ಇವ್ರದ್ದಿತ್ತು, ಏನೂ ಮಾಡಲಿಲ್ಲ. ಬರೀ ದೇಶ ಉದ್ಧಾರ ಮಾಡಬೇಕು, ತೆರಿಗೆ ಸಂಗ್ರಹಣೆ ಮಾಡಬೇಕಂದ್ರೆ ಬಡ ಜನರ ರಕ್ತ ಹೀರು ಬಿಟ್ಟರೆ ಮತ್ತು ಏನೂ ಉದ್ಧಾರ ಮಾಡಲಿಲ್ಲ ರೀ ಇವರು.
ಅನಂತ್ ಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ನೀವು?
ಅನಂತ್ ಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಹೇಳೋದಾದರೆ, ನಾನು ಭಟ್ಕಳದವನಾಗಿ ಅನಂತ್ ಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಏನು ಹೇಳೋದ್ರಿ? ಅವರು ನೋಡಿ, ಇಲೆಕ್ಷನ್ ಬಂತು ಅಂದ್ರೂ ಕೂಡ ಸ್ಟಾರ್ಟ್ ಭಟ್ಕಳದಲ್ಲಿ ಉದ್ಭವ ಆಗ್ಬಿಡ್ತಾರೆ, ಉದ್ಭವ ಮೂರ್ತಿ ಅವರು. ಈ ಮಿಂಚಿಂಗ್ ಹೆಂಗೆ ಬರ್ತದೆ ನೋಡಿ, ಮಳೆಗಾಲದಲ್ಲಿ ಗುಡುಗು ಮಿಂಚುಗಳು, ಅದೇ ರೀತಿ ಅವ್ರು ನೋಡಿ ಏನಾದರೂ ಒಂದು ಇಲ್ಲಿ ಭಟ್ಕಳದಿಲ್ಲ ಉತ್ತರ ಕನ್ನಡದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಅವರು ಅವ್ರ ಕಾರ್ಯಕರ್ತರಾಗಲಿ, ಅವರು ಬಿ ಜೆ ಪಿ ಅವರೇ ಮುಖಂಡರು ತೋರಿಸ್ಬೇಕು ನಮಗೆ. ಅವ್ರು ನೋಡಿ, ಬರೀ ಸುಳ್ಳು ಹೇಳೋದ್ರಲ್ಲೇ ಆಯ್ತು ರೀ. ಐದು ವರ್ಷ ಇಲೆಕ್ಷನ್ ಬಂದು ಇವತ್ತು ವಿನ್ ಆದ ನಂತರ ಮತ್ತೆ ಅನಂತ್ ಕುಮಾರ್ ಹೆಗಡೆ ಇಲ್ಲ. ಮತ್ತು ಅವರು ಬರಬೇಕು, ಅವರನ್ನು ನೋಡಬೇಕು ಅಂದರೆ ಮುಂದಿನ ಇಲೆಕ್ಷನ್ಗೆ ಒಂದು ಮೂರು ತಿಂಗಳ ಹಿಂದೆ ಅವರು ಪ್ರತ್ಯಕ್ಷ ಆಗಿಬಿಡ್ತಾರೆ ಭಟ್ಕಳದಲ್ಲಿ.
ಹ್ಞೂ
ಅವ್ರು ಏನು ನಮ್ಮ ಜಿಲ್ಲೆಗೆ ಏನು ಕೆಲಸ ನೋಡಿ, ಕೇಂದ್ರ ಸರ್ಕಾರದಲ್ಲಿ ಮೋದಿ ಮೋದಿ ಅಂತ ಹೇಳ್ತಾರಲ್ಲ, ಅವರಿದ್ದರು. ಇವರು ಅಂಕೋಲ ಇದು ಹುಬ್ಬಳ್ಳಿ ರೈಲು ಮಾರ್ಗ ಮಾಡ್ಬೋದಿತ್ತಲ್ರಿ, ಅದೊಂದು ಒಂದು ಹೇಳ್ಬೋದಿತ್ತು, ನಾನೊಂದು ಸಾಧನೆ ಮಾಡಿದ್ದೇನೆ. ಯಾವುದು ಮೂವತ್ತಾರು ವರ್ಷದಿಂದ ಇಲ್ಲಿದ್ದಾರಲ್ಲ, ಅದೊಂದು ಅಂಕೋಲ ಮತ್ತು ರೈಲು ಮಾರ್ಗ ಮಾಡಲಿಲ್ಲ, ಹುಬ್ಬಳ್ಳಿ ರೈಲು ಮಾರ್ಗ ಮಾಡಲಿಲ್ಲ. ಆಯಿತು. ಇನ್ನೊಂದು, ನಮಗೆ ಇಲ್ಲಿ ಏನಾದರೂ ಒಂದು ಆ್ಯಕ್ಸಿಡೆಂಟ್ ಆದರೆ ಇವರೇ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಹೋಗ್ತದೆ ಗೊತ್ತುಂಟ? ನಾವು ಇಲ್ಲಿಂದ ಮಣಿಪಾಲ್ಗೆ ಹೋಗುವಲ್ಲರಿಗೆ ಆ ಮನುಷ್ಯನ ಜೀವ ಉಳಿಯುವುದಿಲ್ಲ. ಇವ ಇವರು ಬರೀ ನಾವು ನಮೋ ಗುರು ವಿಶ್ವಗುರು, ನಮ್ಮ ದೇಶ ನಂಬರ್ ಒಂದರಲ್ಲಿ ಉಂಟು. ಏನು ರೀ ಅಭಿವೃದ್ಧಿ ಮಾಡ್ರೆ ಮಾತ್ರ ದೇಶ ಮುಂದೆ ಹೋಗೋದಲ್ವಾ? ಇವರು ನೋಡಿ ಮೂವತ್ತಾರು ವರ್ಷ ಇಲ್ಲಿ ಎಂ ಪಿ ಆದರೂ ಒಂದು ಉತ್ತರ ಕನ್ನಡಕ್ಕೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ತರಲಿಕ್ಕೆ ಯೋಗ್ಯತೆ ಇಲ್ಲ ಈ ವ್ಯಕ್ತಿಗೆ. ಈಗ ಈಗಾಗಲೇ ಇವ್ರಿಗೆ ಟಿಕೆಟು ನೀಡಲಿಲ್ಲಲ್ಲ, ವ್ಯಕ್ತಿ ನಾಪತ್ತೆ ಆಗೋಗಿದ್ದಾರೆ ಈಗ.
ಹ್ಞೂ ಅವ್ರಿಗೆ ಟಿಕೆಟ್ ನೀಡಿಲ್ಲ, ಕಾಗೇರಿ ಅವರಿಗೆ ನೀಡಿದ್ದಾರೆ. ಕಾಗೇರಿ ಅವರು ಆರು ಬಾರಿ ಶಾಸಕರಾಗಿದ್ದವರು, ಅವ್ರ ಮೇಲೆ ನಿ- ನಿರೀಕ್ಷೆ ಇದೆಯಾ ನಿಮಗೆ?
ಅಲ್ಲ, ಆರು ಬಾರಿ ಶಾಸಕರಾಗಿದ್ದಾರೆ ಬಿಟ್ಟರೆ ಅಲ್ಲಿ ಹೋಗಿ ಕೇಳಬೇಕು. ಅಂಕೋಲ ಮತ್ತು ಶಿರಸಿ ಇಲ್ಲವರೇ, ನಾನು ಕೇಳಿದ್ದೇನೆ, ಅಂಕೋಲ ಶಿರಸಿ ಆರು ಬಾರಿ ಆಗಿದ್ದಾರೆ, ಏನು ಅಭಿವೃದ್ಧಿ ಕಾಮಗಾರಿ ಮಾಡಿದ್ದಾರೆ? ಏನೂ ಅಭಿವೃದ್ಧಿ ಮಾಡಲಿಲ್ಲ ರೀ ಅವರು. ಹಾಗೆ ಅಂತೆ ಏನು ಓ ಓಟ್ ಹಾಕ್ಕೊಳ್ಳೋದು, ಎಮ್ ಎಲ್ ಎ ಆಗೋದು, ಬೆಂಗಳೂರಲ್ಲಿ ಇರೋದು, ಏನು ಕೆಲಸ ಮಾಡಲಿಲ್ಲ ಅವ್ರು. ಈಗೂ ಹಾಗೆ ಏನಾಗಿದೆ ಕೇಳಿದ್ರೆ, ಅವ್ರಿಗೊಂದು ಇದು ಎಂ ಪಿ ಕ್ಯಾಂಡಿಡೇಟ್ಗೆ ಒಂದು ಒಬ್ಬ ಒಂದು ಒಳ್ಳೆ ವ್ಯಕ್ತಿ ಬೇಕಾಗಿತ್ತು, ಅನಂತ್ ಕುಮಾರನ್ನ ಕೊಡಲಿಲ್ಲಲ್ಲ, ಇವ್ರಿಗೊಂದು ಕೊಟ್ಟಿದ್ದಾರೆ ಈಗ. ಯಾಕಂದರೆ ಲಾಸ್ಟ್ ಟೈಮ್ ಸಿರ್ಸಿಯಲ್ಲಿ ಭೀಮಣ್ಣ ನಾಯ್ಕರು ಎದುರು ಬಿದ್ದೋದ್ರಲ್ಲ, ಅವ್ರಿಗೊಂದು ಸ್ಥಾನಮಾನ ಕೊಡಬೇಕಂದ್ರೆ ಈ ಬಿ ಜೆ ಪಿಯವ್ರು ಹೋರಾಟ ಅಟ್ಟೆ ಬಿಟ್ಟರೆ ಈ ನಮ್ಮ ಡಿಸ್ಟಿಕ್ಕಿಗೆ ಒಂದು ಎಂ ಪಿ ಮಾಡಿ ನಮ್ಮ ಡಿಸ್ಟಿಕ್ನ ಉದ್ಧಾರ ಮಾಡ್ಬೇಕಂತೇನು ಆಸೆ ಇಲ್ಲ ಅವ್ರಿಗೆ. ಅವರು ಬಿ ಜೆ ಪಿಯಲ್ಲಿ ಇಷ್ಟು ವರ್ಷ ಒಬ್ಬರು ಎಮ್ ಎಲ್ ಎ ಇದ್ದಾರೆ, ಅವ್ರಿಗಲ್ಲಿ ಸ್ಥಾನಮಾನ ಇಲ್ಲ ಅನ್ನೋಗೋಸ್ಕರ ಈಗ ಎಂ ಪಿ ಸೀಟನ್ನು ಕೊಟ್ಟು ಮೋದಿ ಹೆಸರು ಹೇಳಿ ಏನಾದರೂ ಮಾಡುವ ಗಿಮಿಕ್ ಅಂತ ಮಾಡ್ತಾಯಿದ್ದಾರೆ. ಈ ಸಲ ಆಗೋದಿಲ್ಲ, ಜನ ಚೇಂಜ್ ಕೇಳ್ತಾ ಇದ್ದಾರೆ. ನಮ್ಮ ಕಾರವಾರ ಜನತೆ ಪ್ರಬುದ್ಧರಾಗಿದ್ದಾರೆ, ಅವ್ರಿಗೆ ಸಹಿಸ್ಕೊಂಡು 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 ಸಾಕಾಯ್ತು ರೀ ಅವ್ರಿಗೆ. ಅದಕ್ಕೋಸ್ಕರ ಈ ಸಲ ಬದಲಾವಣೆ ಬಯಸ್ತಾ ಇದ್ದಾರೆ ಎಲ್ಲರೂ.
ಮೋದಿ ಅಲೆಯಲ್ಲಿ ಗೆದ್ದು ಬರ್ಬೋದು ಅಂತೀರ?
ಮೋದಿ ಅಲೆಯಲ್ಲಿ ಗೆದ್ದು ಬರ್ಬೋದು ಅಂದೇಳಿ ಅವ್ರಿಗೊಂದು ಅಂಧಾಭಿಮಾನ ಉಂಟು. ಮೋದಿ ಅಲೆಯಲ್ಲಿ ಈ ಸಲ ಗೆದ್ದು ಬರ್ಲಿಕ್ಕೆ ಆಗೋದಿಲ್ಲ. ಜನರಿಗೂ ಬೇಸತ್ತು ಹೋಗಿದ್ದಾರೆ ರೀ. ಮೋದಿ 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 ಏನು ಮಾಡಿದ್ದಾರೆ ರೀ ಮೋದಿ ದೇಶಕ್ಕೆ? ಏನು ಮಾಡಿದ್ದಾರೆ? ಏನೂ ಮಾಡಲಿಲ್ಲ. ಬಾಯಲ್ಲಿ ಬರೀ ಸುಳ್ಳು ಹೇಳೋದೇ ಆಯ್ತು. ಅವ್ರು ನೋಡಿ, ಅವ್ರ ಪಕ್ಷದವರೇ ಸುಳ್ಳು ಹೇಳೋದು. ಸುಳ್ಳು ಎಂಬ ಪದಕ್ಕೆ ಇನ್ನೊಂದು ಅರ್ಥ BJP. ಅದಕ್ಕೋಸ್ಕರ ಜನ ಬೇಸತ್ತು ಹೋಗಿದ್ದಾರೆ. ಯಾವ ಮೋದಿದು ತಂತ್ರಗಾರಿಕೆ ಇಲ್ಲ, ಏನೂ ಇಲ್ಲ. ಈಗ ನಮ್ಮ ಭಟ್ಕಳದಲ್ಲಿ ವಿಷಯ ಹೇಳಬೇಕಂದ್ರೆ, ನಮ್ಮ ಭಟ್ಕಳ ತಾಲೂಕದ ವಿಷಯ ಹೇಳ್ಬೇಕಂದ್ರೆ, ನಮಗಿಲ್ಲಿ ಜನಪ್ರಿಯ ಶಾಸಕರು ಮಂಕಾಳ ವೈದ್ಯರಿದ್ದಾರೆ. ಅವ್ರದ್ದು ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಮತ್ತು ಅವರು ಶಿಕ್ಷಣ ಪ್ರೇಮಿ, ಬಡ ಜನತೆಗೆ ಏನಾದರೂ ಹೆಲ್ಪ್ ಮಾಡುವವರು. ಅದು ಲಾಸ್ಟ್ ಟೈಮ್ ಅವರು ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಆರಿಸಿ ಬಂದಿದ್ರೆ, ಅವರು ಈ ಸಲ ಎಮ್ ಎಲ್ ಎ ಇರುವುದರಿಂದ ಅವ್ರ ಪರ ಜನ ಇದ್ದಾರೆ. ಭಟ್ಕಳ ಜನತೆ ಅಂತೂ ಒಂದು ಸೈಡ್ ಇದ್ದಾರೆ ಈ ಸಲ. ಮತ್ತು ಕಾಂಗ್ರೆಸ್ ಗ್ಯಾರಂಟಿ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸರ್ಕಾರವನ್ನು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿದ್ದಾರೆ, ನುಡಿದಂತೆ ನಡೆದಿದ್ದಾರೆ. ಅದರಂತೆ ನಮ್ಮ ತಾಲೂಕಿನಲ್ಲಿ ನುಡಿದಂತೆ ನಡೆಯುವ ನಾಯಕರು ಮಂಕಾಳ ವೈದ್ಯರಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಒಂದು ಸಲ ಈ ಥರ ತೀರ್ಮಾನ ಮಾಡಿದ್ದೇವೆ. ಯೂತು ಜನನೂ ತೀರ್ಮಾನ ಮಾಡಿದ್ದಾರೆ. ಮತ್ತು ಹೆಚ್ಚಾಗಿ ನಮಗೆ ಮಹಿಳೆಯರದು ಒಂದು ಬೆಂಬಲ ಉಂಟು. ಮಹಿಳೆಯವರು ಈ ಸಾರಿ ಯಾರ ಮಾತನ್ನು ಕೇಳುವುದಿಲ್ಲ. ನಾವು ಈಗ ಅವರು ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ ಈ ಸಲ.
ಹ್ಮ್ ಮಹಿಳೆಯರು ಯಾಕೆ ಕಾಂಗ್ರೆಸ್ಗೆ ಮತ ನೀಡಬೇಕು ಅಂತ?
ಹಾಂ, ಮ ಅವ್ರು ಯಾಕೆ ಅಂತ ಇನ್ನೊಂದು ವಿಷಯ ಉಂಟು ನೋಡಿ. ಮಹಿಳೆಯರು ಕಾಂಗ್ರೆಸ್ಗೆ, ಕಾಂಗ್ರೆಸ್ನವರು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಒಂದು ರೀತಿ ನೀತಿ, ಅವರು ರಾಜ್ಯ ಸರ್ಕಾರ ನಡೆಸುವಂಥ ಒಂದು ರೀತಿ ಅವರು ನೋಡಿ, ಈಗ ಶಕ್ತಿ ಯೋಜನೆ ಬಸ್ ಫ್ರೀ ಮಾಡಿದ್ದಾರೆ. ಜನರ ಅಕೌಂಟಿಗೆ ಎರಡು ಸಾವಿರ, ಹೆಂಗಸರ ಅಕೌಂಟಿಗೆ ಎರಡು ಸಾವಿರ ಹಾಕ್ತಾಯಿದ್ದಾರೆ. ಯುವ ನಿಧಿಯನ್ನು ನೀಡಿದ್ದಾರೆ, ಗೊತ್ತಾಯ್ತು ನಿಮಗೆ.
ಹ್ಮ್
ಅದಕ್ಕೋಸ್ಕರ ಅವರು ನುಡಿದಂತೆ ನಡೆದಿದ್ದಾರೆ ಅವರು. ಮತ್ತು ಈಗ ಕೆಲವೊಂದು ನಮಗೆ ಈ ಮಾರ್ಚ್ ಆದ ನಂತರ ಕೆಲವೊಂದು ಸವಲತ್ತುಗಳನ್ನು ಜನರಿಗೆ ನೀಡುವವರಿದ್ದಾರೆ.
ಹ್ಮ್
ಅದಕ್ಕೋಸ್ಕರ ಅವರು ಸಿದ್ದರಾಮಯ್ಯನವ್ರ ಬಗ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅಂದರೆ ಕಾಂಗ್ರೆಸ್ ಸರ್ಕಾರದ ಈಗೊಂದು ನಡೆಸುವ ರೀತಿ ನೀತಿ ನೋಡಿ ಜನ ಸ್ವಲ್ಪ ಸಂತೋಷದಿಂದ ಇದ್ದಾರೆ. ಇವರು ಅಭಿವೃದ್ಧಿ ಮಾಡ್ತಾರಂತ ಹೇಳಿ ಜನರ ಮನಸ್ಸಿಗೆ ಕಂಡು ಬಂದಿದೆ.
ಇಲ್ಲಿ ಕಾಂಗ್ರೆಸ್ಸಿಂದ ಅಂಜಲಿ ನಿಂಬಾಳ್ಕರ್ ಅವರಿದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಅಂಜಲಿ ನಿಂಬಾಳ್ಕರ್ ಅಂತ ಹೇಳಿದ್ರೆ ಈ ಸಲ ನಮಗೆ ನಮ್ಮ ಕಾಂಗ್ರೆಸ್ನವರು ಒಂದು ತೀರ್ಮಾನ ಮಾಡಿ ಅಂಜಲಿ ನಿಂಬಾಳ್ಕರ್ ಅವರು ಕಿತ್ತೂರು ಖಾನಾಪುರ ಕ್ಷೇತ್ರದವರು, ಅವರು ಅವರಿಗೆ ನೀಡಿದ್ದಾರೆ. ಅವ್ರಿಗೆ ಯಾಕೆ ಅಂತೇಳಿ ನೋಡಿ, ಪ್ರಪ್ರಥಮವಾಗಿ ಆವಾಗ ನಮಗೆ ಇಲ್ಲಿ ಎಂ ಪಿ ಆಗಿ ದೇವರಾಯ ನಾಯಕರ ನಂತರ ಎಂ ಪಿ ಆದವರು ಅಂತ ಹೇಳಿದ್ರೆ ಮಾರ್ಗರೇಟ್ ಆಳ್ವರು, ಅದ್ರ ನಂತರ ಮತ್ತೆ ಯಾರೂ ಆಗಲಿಲ್ಲ. ಅದಕ್ಕೋಸ್ಕರ ಈಗ ಅಂಜಲಿ ನಿಂಬಾಳ್ಕರ್ ಅವರು ನೀಡಿದ್ದಾರೆ. ಯಾಕಂದ್ರೆ ಅವರು ಶಾಸಕಿಯಾಗಿ ಅವ್ರಿಗೆ ಅನುಭವ ಉಂಟು. ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಶಾಸಕಿ ಆಗಿದ್ದವರು. ಅದಕ್ಕೋಸ್ಕರ ಅವ್ರಿಗೆ ಅವರು ಮತ್ತು ಅವರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರ ಊರಲ್ಲಿ ಸ್ವಂತ ಒಂದು ಹಾಸ್ಪಿಟ್ಲ್ ಕಟ್ಟಿದ್ದಾರೆ. ಅವರು ಜನಪ್ರಿಯ ವ್ಯಕ್ತಿ ಅವರು. ಅದಕ್ಕೋಸ್ಕರ ಅವರನ್ನು ನಮ್ಮ ಈ ಸರ್ಕಾರ, ನಮ್ಮ ಕಾಂಗ್ರೆಸ್ನವರು ಆಯ್ಕೆ ಮಾಡಿ ನಮ್ಮ ಎಂ ಪಿ ಸೀಟನ್ನು ಹಾಕಿದ್ದಾರೆ. ನಾವು ನಮಗೆ ಇಲ್ಲಿ ಜನರಿಗೂ ಹಾಗೆ ನಾವು ಅವ್ರಿಗೊಂದು ಮತ ಚಲಾಯಿಸಬೇಕು ಅಂತೇಳಿ, ಬದಲಾವಣೆ ಮಾಡಬೇಕು ಅಂತೇಳಿ. ಯಾಕಂದರೆ ಐದು ಸಲ ಇವರು ಬೇಸತ್ತೋಗಿದ್ರು ಮೂವತ್ತು ಮೂವತ್ತೈದು ವರ್ಷದಿಂದ. ಅದಕ್ಕೋಸ್ಕರ ಅದಕ್ಕೋಸ್ಕರ ಅಂಬ ಅಂಜಲಿ ನಿಂಬಾಳ್ಕರ್ ಅವ್ರಿಗೂ ಮತ ಚಲಾಯಿಸ್ಬೇಕಂತ ತೀರ್ಮಾನ ಮಾಡಿದ್ದಾರೆ.
Okay, thank you sir.
Okay.